ಮೊದಲೇ ಕಷ್ಟದಲ್ಲಿ ಬರೀ ಕಣ್ಣೀರಿನ ಗೋಳಾಗಿ ಹೋಯಿತು. ಆದರೆ ಕೆಲಸಕ್ಕೆ ಹೋದ ನನ್ನ ಮೈದನ ಇನ್ನೂ ತಿರುಗಿ ಬರಲಿಲ್ಲ. ಬರೀ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿರುವ ನನ್ನ ಮೈದನಿಗೆ ಎಷ್ಟೊಂದು ಕಷ್ಟ ಅಲ್ಲವೇ? ನನ್ನ ಮಗನಿಗೆ ಹತ್ತು ವರ್ಷ ತುಂಬಕ್ಕೆ ಬಂತು. ಆದರೆ ಅವನ ತಿಳುವಳಿಕೆ ನೋಡಿದರೆ ಅವನ ಕಷ್ಟದ ನೋವದಿಂದ ನನಗೆ ಸಹಿಸಕ್ಕೂ ಆಗ್ತಾ ಇಲ್ಲ. ಹೇಗೆ ಮಾತು ಹೇಗೆ ಈ ಮಾರ್ಗದಿಂದ ಪಾರಾಗಬೇಕೆನ್ನುವುದು ನನಗೆ ತಿಳಿಯದಾಗಿದೆ. ಯಾಕೆ ಮಗು, ಏನಾಯ್ತು ಕಂದ?
ಅಮ್ಮ, ಇಂದು ನಮ್ಮ ಶಾಲೆಯಲ್ಲಿ ಯೂನಿಯನ್ ಡೇ ಇತ್ತು, ಅದಕ್ಕಾಗಿ ಬರುವುದು ತಡವಾಯ್ತಮ್ಮ.
ಹ್ಮ್ ಹ್ಮ್ ಅಂದ ಹಾಗೆ ನೀವು ಆ ನಾಟಕ ಯಾವುದೇ ಇತ್ತು ಕಂದ?
ಅಮ್ಮ, ಶ್ರವಣನ ಪಿತೃಭಕ್ತಿ.
ಅದರಲ್ಲಿ ಭಕ್ತಿ ರಾಗದ ನಾಟಕ ಅಂದ್ಯಲ್ಲ, ಅದು ಯಾವ್ದಂತ ಹೇಳಬಾರ್ದೇನು ಕಂದ?
ಅಮ್ಮ, ಶ್ರವಣ ಕುಮಾರನ ಪಾತ್ರ ಮಾಡಿದ್ದೇನಮ್ಮ.
ಓ
ಅತ್ತಿಗೆ, ಇಂದಿನ ಸಮಾರಂಭದಲ್ಲಿ ಒಂದು ನಾಟಕವಿತ್ತು. ಆ ನಾಟಕದಲ್ಲಿ ಉಮೇಶನ ಪಾತ್ರವನ್ನು ನೋಡುತ್ತಾ ಮನೆಗೆ ಬರಲಿಕ್ಕೆ ಮನಸ್ಸೇ ಬರಲಿಲ್ಲ ಅತ್ತಿಗೆ.
ಅಮ್ಮ, ಶ್ರವಣ ಕುಮಾರನು ಹೆತ್ತ ಕುರುಡ ತಂದೆ ತಾಯಿಗಳನ್ನು ಪುಣ್ಯಯಾತ್ರೆಗಳ ದರ್ಶನಕ್ಕೆಂದು ತಕ್ಕಡಿಯಲ್ಲಿ ಕುಳ್ಳಿರಿಸಿ ಹೊತ್ತುಕೊಂಡು ಪಾದಯಾತ್ರೆ ಪ್ರಾರಂಭಿಸಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸುವ ಸಂದರ್ಭವನ್ನು ಅಭಿನಯಿಸುವಾಗ ನನ್ನ ತಂದೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು.
ಉಮೇಶ,
ಆದರೆ ಏನು ಮಾಡುವುದು, ಆ ವಿಧಿಯು ನನ್ನ ತಂದೆಯನ್ನು ಕಿತ್ತುಕೊಂಡು ನನ್ನನ್ನು ತಬ್ಬಲಿಯನ್ನಾಗಿ ಮಾಡಿಬಿಟ್ಟಿದ್ದಾನೆ ಅಲ್ಲವೇನಮ್ಮ?
ಮಗು ಕಂದ, ಯಾಕಪ್ಪ ಯಾಕೋ ಈ ರೀತಿ ಮಾತನಾಡ್ತಾ ಇದೀಯ ನೀನು?
ಯಾಕಮ್ಮ ಚೀರುವೆ? ನನ್ನ ತಂದೆ ಸತ್ತಿಲ್ಲವೇ? ಹಾಗಾದರೆ ಶಾಲೆ ಹುಡುಗರು ನನ್ನನ್ನೇಕೆ ತಂದೆ ಸತ್ತವನೆಂದು ಕರೆದರಮ್ಮ? ಹುಡುಗರು ಆಟವಾಡುವಾಗ ಹತ್ತಿರ ಹೋದರೆ ಆ ಪವಿತ್ರತೆಯಿಂದ ಹುಟ್ಟಿದವನೆಂದು ಮಕ್ಕಳನ್ನು ಹೆತ್ತ ತಾಯಿಗಳಕ್ಕೆ ನನ್ನನ್ನು ಹೊಡೆಯವರಮ್ಮ. ಹೇಳಮ್ಮ, ಹೇಳು, ತಂದೆ ಎಲ್ಲಿದ್ದಾರೆಂಬುದನ್ನಾದರೂ ಹೇಳು. ಹೌದು, ನೀನು ಸುಮ್ಮನೆ ನಿಂತಿರಬೇಕಾದ್ರೆ ನೀ ಪವಿತ್ರ ಗರ್ಭ ಧರಿಸದೆ ಆ ಪವಿತ್ರ ಗರ್ಭ ಧರಿಸಿ ನನ್ನನ್ನು ಹಡೆದಿರುವೆ, ಅದಕ್ಕಾಗಿ ನೀನು ಸುಮ್ಮನಿರುವೆ.
ಉಮೇಶ, ಉಮೇಶ,
ಉಮೇಶ್, ಚೆನ್ನಾಗಿ ಮಾತನಾಡಿದೆ ಉಮೇಶ್. ಇಡೀ ಲೋಕವೇ ಬೇಕಾದುದನ್ನು ಮಾತನಾಡಿದರೂ ನಾನು ಲಕ್ಷ್ಯ ಕೊಟ್ಟಿರಲಿಲ್ಲ ಉಮೇಶ್. ಆದರೆ ಇಂದು ನೀನು ಈ ರೀತಿ ಮಾತನಾಡಿದನ್ನು ಕೇಳಿದರೆ ನನ್ನ ಕರುಳೇ ಕತ್ತರಿಸಿ ಹೋದಂತೆ ಆಗುತ್ತದೆ ಉಮೇಶ್. ನಿನ್ನ ತಾಯಿಯ ಬಗ್ಗೆ ಕೆಟ್ಟ ಶಬ್ದಗಳನ್ನು ಆಡಿದವರನ್ನು ಆ ದೇವರು ಎಂದಿಗೂ ಕ್ಷಮಿಸಲಾರ ಉಮೇಶ್, ಎಂದಿಗೂ ಕ್ಷಮಿಸಲಾರ ಉಮೇಶ್. ನಿನ್ನ ತಾಯಿ ಅಗ್ನಿಯಷ್ಟೇ ಪವಿತ್ರಳು ಉಮೇಶ್, ಅಗ್ನಿಯಷ್ಟೇ ಪವಿತ್ರಳು. ಇಂಥ ತಾಯಿಗೆ ಬೇರೆಯವರ ಮಾತು ಕೇಳಿ ಈ ರೀತಿ ಮಾತನಾಡುತ್ತಿರುವೆಯಲ್ಲ, ಇದೇ ನಾವು ಉಮೇಶ್ ನೀನು ಶಾಲೆಯಲ್ಲಿ ಕಲಿತು ಬಂದದ್ದು.
ಅಂದರೆ ನನ್ನ ತಾಯಿ ಪವಿತ್ರ ಆದ್ರೆ ನನ್ನ ಜನ್ಮ ವೃತ್ತಾಂತವನ್ನೆಲ್ಲ ಏಕೆ ಹೇಳಲಿಲ್ಲ? ಚಿಕ್ಕಪ್ಪ, ನೀವಾದರೂ ಹೇಳಬಾರದೆ?
ಹೇಳುತ್ತೇನೆ ಕೇಳು ಉಮೇಶ್, ನಿನ್ನ ತಂದೆಯ ಜನ್ಮ ವೃತ್ತಾಂತವನ್ನು. ಉಮೇಶ್, ನಿನ್ನ ತಂದೆ ಹೆಸರು ಶಂಕರ್ ಎಂದು, ನಿನ್ನ ಇನ್ನೊಬ್ಬ ಚಿಕ್ಕಪ್ಪನ ಹೆಸರು ಸುನೀಲ್ ಅಂತ. ಆ ನಿನ್ನ ಚಿಕ್ಕಪ್ಪ ಸುನೀಲ್ ಮತ್ತು ಆತನ ದುಷ್ಕೃತ್ಯಗಳ ಮೋಸದ ಬಳಿಯಲ್ಲಿ ಸಿಲುಕಿ ನಿನ್ನ ತಂದೆ ನಿರಪರಾಧಿಯಾದ ನಮ್ಮನ್ನು ಅಪವಾದ ಹೊರಸಿ ಮನೆಯಿಂದ ಹೊರಗೆ ಹಾಕಿದರು ಉಮೇಶ, ಮನೆಯಿಂದ ಹೊರಗೆ ಹಾಕಿ.
ಚಿಕ್ಕಪ್ಪ, ಹಾಗಾದರೆ ನನ್ನ ತಾಯಿಯ ಕೊರಳಲ್ಲಿ ಮಾಂಗಲ್ಯವೇಕೆ ಕಂಗೊಳಿಸುತ್ತಿಲ್ಲ?
ಉಮೇಶ್, ನಿನ್ನ ತಂದೆ ಜೀವಂತ ಇರುವಾಗಲೇ ನಾವು ಮನೆ ಬಿಟ್ಟು ಹೊರಡುವ ಮುನ್ನವೇ ನಿನ್ನ ತಾಯಿಯ ಕೊಳಲಿಯ ಮಾಂಗಲ್ಯವನ್ನು ಕಿತ್ತುಕೊಂಡು ಇದ್ದು ಸತ್ತಂತಾಗಿದೆ ಉಮೇಶ, ಇದ್ದು ಸತ್ತಂತಾಗಿದೆ. ಹಾ ಉಮೇಶ್, ನನಗೊಂದು ಮಾತು ನಡೆಸಿಕೊಡುವೆಯಾ?
ಅದಾವ ಮಾತು ಹೇಳು ಚಿಕ್ಕಪ್ಪ, ನಡೆಸಿಕೊಡುತ್ತೇನೆ.
ಉಮೇಶ್, ಅಂದು ನಿನ್ನ ತಂದೆ ಕಿತ್ತಿಕೊಂಡ ತಾಳಿಯನ್ನು ಮತ್ತೆ ನಿನ್ನ ತಾಯಿಗೆ ಒದಗಿಸಬೇಕಾದರೆ ನಿನ್ನ ಸ್ವತಃ ಸಬುದ್ಧಿ ಚಾತುರ್ಯದಿಂದ ಈ ನೊಂದ ತಾಯಿಯ ಕೊರಳಿಗೆ ಅದೇ ನಿನ್ನ ತಂದೆ ಕಡೆಯಿಂದ ಕಟ್ಟಿಸಬೇಕು.
ಅಂದರೆ?
ನಾನು ಹೇಳುವುದು ಇಷ್ಟೇ ಉಮೇಶ್, ಅಂದು ನಿನ್ನ ತಂದೆ ಕಿತ್ತಿಕೊಂಡ ಮಾಂಗಲ್ಯವನ್ನು ಮತ್ತೆ ನಿನ್ನ ತಾಯಿಗೆ ಒದಗಿಸಬೇಕಾದರೆ ನಿನ್ನ ತಂದೆ ಎಲ್ಲಿದ್ದರೂ ಹುಡುಕಿ ತಂದು ಆತನ ಮನಸ್ಸನ್ನು ತಿದ್ದಿ ಮತ್ತೆ ನಿನ್ನ ತಂದೆ ತಾಯಿಗಳಿಗೆ ಒಂದುಗೂಡಿಸಿ ಈ ನೊಂದ ತಾಯಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿ ನೀ ಪಡೆ ಉಮೇಶ್, ನೀ ಪಡೆ ಮಗ ತಂದ ಮಾಂಗಲ್ಯ, ಮಗ ತಂದ ಮಾಂಗಲ್ಯ ಎಂಬ ವಜ್ರದ ಸರವನ್ನು. ಉಮೇಶ್, ಈ ಮಾತನ್ನು ನಡೆಸಿಕೊಡುವೆಯಾ?
ಅಮ್ಮ, ನಿನ್ನ ಅಂತರಾಳವನ್ನು ಅರಿಯದೇ ಈ ರೀತಿ ಮಾತನಾಡಿದೆ. ಕ್ಷಮಿಸಮ್ಮ, ಕ್ಷಮಿಸಿ ಹರಿಸಮ್ಮ. ನೀ ಹೋದ ಕೆಲಸದಲ್ಲಿ ಜಯಶಾಲಿ ಆಗಿ ಬಾ ಎಂದು ಉದಯಿಸುವ ಸೂರ್ಯನ ಮೇಲೆ ಜನ್ಮ ಕೊಟ್ಟ ನಿನ್ನ ಮೇಲೆ ಆಣೆ ಮಾಡಿ ಹೇಳುವೆ, ಬೇರೆದಾದ ತಂದೆ ಎಲ್ಲಿದ್ದರೂ ಹುಡುಕಿ ತಂದು ಆತನ ಕೈಯಿಂದಲೇ ಈ ನಿನ್ನ ಬರಿದಾದ ಕೊರಳಿಗೆ ಮರು ಮಾಂಗಲ್ಯವನ್ನು ಒದಗಿಸಿ ಕೊಡದಿದ್ದರೆ ನಾನು ನನ್ನ ತಂದೆಯ ಮಗನೇ ಅಲ್ಲ.
ಎದ್ದೇಳು ಕಂದ, ನೀನಾದ್ರೊಳಗೆ ಜಯಶಾಲಿ ಆಗಿ ಬಯನ್ನು.
ಅಮ್ಮ, ಚಿಕ್ಕಪ್ಪನ ಒಂದು ಮಾತು ಹೇಳಿದ ಆ ಸಾವ್ಕಾರ್ ಸುನಿಲ್ ನನ್ನ ಚಿಕ್ಕಪ್ಪನೇ?
ಹೌದು, ಸುನಿಲನೇ ನಿಮ್ಮ ಚಿಕ್ಕಪ್ಪನವ. ಅವರ ಮನೆಯಲ್ಲಿ ಸುನಿಲ ಮತ್ತು ಕಸ ಮುಸುರೆಯನ್ನು ಮಾಡಿಕೊಡ್ತಾ ಎಂಜಲದ ಆಸೆಗಾಗಿ ತಿನ್ಕೊಂತ ಬಿದ್ರವ ಅವರು ನಿಮ್ಮ ಅಜ್ಜನವರಪ್ಪ.
ಇದೇನು ಹೇಳುತ್ತಿರುವೆಯಮ್ಮ? ಆ ಮನೆಯಲ್ಲಿ ಕೆಲಸ ಮಾಡುವವನೇ ನನ್ನ ಅಜ್ಜನಾದರೆ ಆತನನ್ನು ಸಲಹಲಿಕ್ಕೆ ನಿಮ್ಮಿಂದ ವಾಗಲಿಲ್ಲವೇನಮ್ಮ?
ಇಲ್ಲ ಮಗು ಉಮೇಶ್, ಆ ನಿನ್ನ ಅಜ್ಜ ಅರ್ಥಾರ್ಥ ನನ್ನ ತಂದೆಯನ್ನು ಕರೆಯಲಿಕ್ಕೆ ಹೋದರೆ ಹುಟ್ಟಿದ ಮನೆ ಬಿಟ್ಟು ಬರುವುದಿಲ್ಲವೆಂದು ಖಡಾಖಂಡಿತವಾಗಿ ಹೇಳಿಬಿಟ್ಟನಪ್ಪ ನನ್ನ ತಂದೆ.
ಎಲ್ಲದಕ್ಕೂ ಆ ದೇವರು ಕಾಲ ಕುಡಿಯದಿರಬೇಕು. ಎಲ್ಲದಕ್ಕೂ ಆ ದೇವರು ಇದ್ದಾನೆ, ನೀ ಏನು ಚಿಂತೆ ಮಾಡಬೇಡ ಕಂದ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಬಸುರಿಯಾದ ನಿನ್ನ ಮೇಲೆ ಸಂಶಯದ ಗಾಳಿ ಬೀಸಿ ಜಗತ್ತನ್ನೇ ನೋಡದೆ ಏನೋ ಅಪವಾದ ಮಾಡದ ನನ್ನನ್ನು ಹಕ್ ಹಕ್ಕು ಇರುವ ಮನೆಯಿಂದಲೇ ಹೊರದಬ್ಬಿದನ್ನು ನೋಡುತ್ತಾ ಸುಮ್ಮನಿರುತ್ತಿದ್ದಾನೆ ನಮ್ಮ ನಿನ್ನ ದೇವರು. ಯಾರೋ ದುಡಿದಿಟ್ಟ ಆಸ್ತಿಯನ್ನು ತನಗೆ ಬೇಕಾದಂತೆ ಉಪಯೋಗಿಸಿಕೊಂಡು ಬೊಜ್ಜು ಬೆಳೆಸಿಕೊಂಡು ಹಂಸ ತೂಕ ತಲ್ಪದ ಮೇಲೆ ಮಲಗುವ ಈ ನನ್ನ ಚಿಕ್ಕಪ್ಪನಿಗೆ ಸುಮ್ಮನೆ ಬಿಡುತ್ತಿದ್ದಾನೆ ನಮ್ಮ ನಿನ್ನ ದೇವರು. ನೋಡಮ್ಮ, ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಧ್ಯದಲ್ಲಿರುವ ನಿನಗೆ ಹರಕಲು ಬಟ್ಟೆ, ಅವರಿಗೆ ರೇಷ್ಮೆ ಬಟ್ಟೆ.
ದುಃಖಿಸಿದರು ಕಂದ, ದುಃಖಿಸಿದರು. ಆದ್ರೆ ಅರ್ಧ ಬಟ್ಟೆ ಎಷ್ಟು ಸುಂದರವಾಗಿ ಕಂಡಿದ್ದರು ಅದು ಕೇವಲ ಮಾತ್ರ ಬಟ್ಟೆ ಅಲ್ಲವೇ ಕಂದ.
ಅಮ್ಮ, ಇಂಥ ಸಂಪ್ರದಾಯಗಳಿಗೆ ಕಟ್ಟು ಬಿದ್ದೆ ಭಾರತ ನೆಲದಲ್ಲಿ ಅನ್ಯಾಯ, ಅತ್ಯಾಚಾರ, ಲಂಚ ಗುಣಿತನಗಳು ಮನೆ ಮಾಡಿ ದೇಶದ ಮರ್ಯಾದೆಯನ್ನು ಹರಿದು ಹಾಕುತ್ತಿರುವುದು. ಅಮ್ಮ, ಶ್ರೀಮಂತ ನೆನೆಸಿಕೊಂಡವರು ಪರ್ಯಂತ ಕಂಗೊಳಿಸುವ ಮಹಡಿಯ ಮೇಲೆ ನಿಂತು ಅಟ್ಟಹಾಸದಿಂದ ತಿಂದು ತೇಗಿ ಕೆಳಗೆ ಎಲೆ ಎಲೆದ ಅನ್ನದ ಅಗುಳಿಗಾಗಿ ಹೋರಾಡಿ ಸಾಯುವ ಕರುಣಾಜನಕರ ಕತೆ ಕೇಳುವವರು ಯಾರೂ ಇಲ್ಲವೇ?
ಉಮೇಶ್, ಮಹಾಭಾರತದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಧರ್ಮೋಪದೇಶ ಮಾಡುವಾಗ ಕರ್ಮಣ್ಯಂ ವಾದಿಕಾರಸ್ತು ಮೊಗಲೇಶು ಕದಾಂಚನೆ ಎಂದು ಹೇಳಿರು. ಫಲಾಫಲ ವಿಚಾರಿಸದೆ ಕಾರ್ಯ ಮಾಡು, ಮುಂದೆ ಅದರ ಫಲ ಸಿಕ್ಕೇ ಸಿಗುತ್ತದೆ ಎಂದು. ಮತ್ತೊಂದು ಸಂದರ್ಭದಲ್ಲಿ ಶಂಭವಾಮಿ ಯುಗೇ ಯುಗೇ ಧರ್ಮಸ್ಸು, ಧರ್ಮ ನಶಿಸಿ ಅಧರ್ಮ ಹೆಚ್ಚಾದಾಗ ಧರ್ಮವನ್ನು ಉಳಿಸಲು ಯುಗಕ್ಕೊಮ್ಮೆ ಶ್ರೀಕೃಷ್ಣನು ಮತ್ತೆ ಅವತರಿಸಿ ಬರುವೆನೆಂದು.
ಶ್ರೀಕೃಷ್ಣನ ಮತ್ತೆ ಅವತರಿಸಬಲ್ಲನೇ ಚಿಕ್ಕಪ್ಪ?
ಯಾಕಾಗಬಾರದು ಉಮೇಶ್? ಮಹಾಭಾರತದಲ್ಲಿ ಮಹಾತ್ಮ ಗಾಂಧಿ, ಡಾಕ್ಟರ್ ಅಂಬೇಡ್ಕರ್ ಇಂಥ ಮೊದಲಾದ ಮಹಾನಾಯಕರು ಸತ್ಯಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲವೇ ಉಮೇಶ್? ಆದರೆ ಗೋಮುಖ ವ್ಯಾಘ್ರಿಗಳು ಸಿಕ್ಕ ಸ್ವಾತಂತ್ರ್ಯದ ಫಲವನ್ನು ಬೇಕಾಬಟ್ಟಿಯಾಗಿ ಹಾಳು ಮಾಡುತ್ತಿದ್ದಾರೆ. ಹಾ ಉಮೇಶ್, ಶಾಲೆಯಿಂದ ಬಂದು ಬಹಳ ಹೊತ್ತಾಯ್ತು, ಮೊದಲು ಊಟ ಮಾಡುವಂತೆ ನಡೆ ಉಮೇಶ್.
ಆಗಲಿ ಚಿಕ್ಕಪ್ಪ, ನಿಮ್ಮ ಇಚ್ಛೆಯಂತೆ ತಂದೆಯನ್ನು ಹುಡುಕಿ ತಂದು ಮುಂದಿನ ಕಾರ್ಯ ಕೈಗೊಳ್ಳುತ್ತೇನೆ. ಚಿಕ್ಕಪ್ಪ, ಈತನೇ ನನ್ನ ತಂದೆ ಎಂದು ಗುರುತು ಹಿಡಿಯುವುದು ಹೇಗೆ?
ಉಮೇಶ್, ಮೊದಲು ಊಟ ಮಾಡುವಂತೆ, ಆಮೇಲೆ ಎಲ್ಲ ಸವಿಸ್ತಾರವನ್ನು ಹೇಳುತ್ತೇನೆ. ನಡೆ ಉಮೇಶ್, ಬಾತಿಗೆ.
ಈ ಜಗತ್ತು ಹುಚ್ಚರ ಜಗತ್ತು.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಹುಚ್ಚ ಏ ಹುಚ್ಚ ಹುಚ್ಚ.
ಮಗು, ಯಾರೋ ನೀನು? ಈಗಾಕೆ ಹೊಸ ಬಟ್ಟೆ ಉಟ್ಟಿಕೊಂಡ್ರಿ? ನನ್ನ ಮೈಯನ್ನೇ ಹರಿದು ನಿನ್ನ ಬಟ್ಟೆ ಕೊಡಿ, ಬಟ್ಟೆ ಕೊಡದಿದ್ದರೆ
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಆ ಸತ್ಯಕ್ಕೆ ಸಾವೇನು, ಜಗದಾಟವೆಲ್ಲ ಇದೇನು, ವಿಶ್ವಾಸಕ್ಕಿಲ್ಲಿ ಸೋಲೇನು, ನಿಸ್ವಾರ್ಥಕ್ಕಿಲ್ಲಿ ಜಯೇನು, ವಿಶ್ವಾಸಕ್ಕಿಲ್ಲಿ ಸೋಲು.
ಏ ಮಗು, ಈ ಹಾಡು ಯಾರು ಕಲಿಸಿದ್ದಾರಪ್ಪ?
ನನ್ನ ತಾಯಿ ಹಾಗೂ ನನ್ನ ಚಿಕ್ಕಪ್ಪ ಕಲಿಸಿಕೊಟ್ಟಿದ್ದಾರೆ.
ಯಾರಪ್ಪ ನಿನ್ನ ತಂದೆ ತಾಯಿಗಳು?
ಯಾರಾದರೇನು, ಅದನ್ನು ತೆಗೆದುಕೊಂಡು ತಾವೇನು ಮಾಡುವಿರಿ?
ಹಾಗಲ್ಲ, ಈ ಹಾಡು ನನ್ನ ಹುಚ್ಚು ನಿಚ್ಚಳನಾಗಿ ಮಾಡಿದ. ಈ ಹಾಡು ಕಲಿಸಿದ ಪುಣ್ಯಾತ್ಮರ ಹೆಸರು ಕೇಳಿದರೆ
ಹೌದೇನು? ಹೌದೇನು? ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಪುಣ್ಯ ಭೂಮಿಯಾದ ತೋಳೂರ್ ನನ್ನ ಹುಟ್ಟೂರು. ನನ್ನ ತಾಯಿ ಹೆಸರು ಸಾವಿತ್ರಮ್ಮ, ನನ್ನ ತಂದೆ ಹೆಸರು ಶಂಕರ್ ಎಂದು.
ನಿನ್ನ ತಂದೆ ಮನೆಯಲ್ಲಿ ಇದ್ದಾನೆಯೋ?
ಇಲ್ಲ ಇಲ್ಲ, ನಾ ಹುಟ್ಟುವ ಮುನ್ನ ಎಲ್ಲೋ ತಲೆಭ್ರಮೆಯಾಗಿ ಹೋಗಿದ್ದಾರೆ. ಹುಡುಕಲು ಹೊರಟಿದ್ದೇನೆ.
ಹಾಗಾದರೆ ನಿನ್ನ ತಂದೆ ಮನೆ ಒಳಗಿಲ್ಲವೆಂದು ಹೇಳುವಿ. ಒಂದು ವೇಳೆ ನಿನ್ನ ತಂದೆ ಬಂದು ನನಗೆ ಹುಟ್ಟಿದ ಮಗ ನೀನಲ್ಲವೆಂದರೆ?
ರೀ ಮಿಸ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡಿ. ಈ ಮಾತನ್ನು ನೀವಾಡದೆ ಬೇರೆ ಯಾರಾದರೂ ಆಡಿದರೆ ಅವರ ಕತ್ತನ್ನು ಕತ್ತರಿಸಿ ಅವರ ರಕ್ತವನ್ನೊಯ್ದು ನನ್ನ ತಾಯಿ ಹಣೆ ಮೇಲೆ ತಿಲಕ ಹಚ್ಚುತ್ತಿದ್ದೇನೆ. ಹಿರಿಯರೆಂದು ಮರ್ಯಾದೆ ಕೊಡುತ್ತಿದ್ದೇನೆ. ಎಚ್ಚರ!
ಹಾಗಾದರೆ ನಿನ್ನ ತಂದೆಯ ರಕ್ತದಿಂದಲೇ ಹುಟ್ಟಿದೆ ಎಂದೊಂದು ದೊಡ್ಡ ನಂಬಿಕೆಯ?
ನಂಬಿಕೆ ಅಷ್ಟೇ ಅಲ್ಲ, ನಿಜ ಸಂತತಿಯು ನನ್ನ ಮನದಲ್ಲಿ ಮನೆ ಮಾಡಿಕೊಂಡಿದೆ. ದಿನನಿತ್ಯವೂ ನನ್ನ ತಂದೆಯ ಭಾವಚಿತ್ರವನ್ನು ತನ್ನ ಅಂತರಾಳದಲ್ಲಿ ಸೃಷ್ಟಿಸಿಕೊಂಡು ಗೋಗೆರೆದು ಅಳುತ್ತಾ ಕೂಲಿ ಮಾಡಿ ಬಾಳುತ್ತಿದ್ದಾಳೆ ಆ ನನ್ನ ತಾಯಿ. ಇಂಥ ತಾಯಿ ಇಂಥ ತಾಯಿಯ ಮೇಲೆ ಅಪವಾದ ಹೊರಿಸಿ ಮತ್ತು ತಾಯಿಯಂತೆ ಅವಳ ಪಾದಗಳನ್ನು ಪೂಜೆ ಮಾಡಿ ಹರಿಸಿಕೊಂಡು ಹೊರ ಹೋಗುವ ನನ್ನ ಚಿಕ್ಕಪ್ಪನ ಮೇಲೆ ಸಂಶಯದ ಸುರಿಮಳೆ ಸುರಿಸಿ ಹೊರ ಹಾಕುವಂತೆ ದುರ್ಬೋಧನೆ ನೀಡಿದ ಆ ಜಗನ್ನಾಥ್ ಮತ್ತು ಸೂಳೆ ಸುವರ್ಣ ಹಾಗೂ ಅವಳ ಗಂಡ ಸುನಿಲನಿಂದಲೇ ಈ ಕಾರ್ಯ ನಡೆದಿದೆ. ಹಾ, ತಾವು ಯಾರೆಂದು ಕೇಳಬಹುದೇ?
ನಾನೊಬ್ಬ ದುರ್ದೈವಿ,
ಅಂದರೆ
ಕಣ್ಣಿದ್ದು ಕುರುಡನಂತೆ, ಕೈಯಲ್ಲಿ ಕೊಟ್ಟ ವಜ್ರವನ್ನು ಚೆಲ್ಲಿ ಗಾಜನ್ನು ಹಿಡಿದಂತೆ ಹೆಂಡತಿಯನ್ನು ನನ್ನ ಮಗ ನನ್ನ ಹೊರಗೆ ಹಾಕಿ ಬೀದಿ ಬೀದಿ ತಿರುಗಿ ತುತ್ತನ್ನಕ್ಕಾಗಿ ಕೈ ಚಾಚಬೇಕಾದ
ಅಂದರೆ ನೀವು
ಮಗು ಮಗು ಮಗು.
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚ ಲೋಕದಿ ನೋವೇನು, ಜಗದಾಟವೆಲ್ಲ ಇದೇನು, ವಿಶ್ವಾಸಕ್ಕಿಲ್ಲಿ ಸೋಲೇನು, ನಿಸ್ವಾರ್ಥಕ್ಕಿಲ್ಲಿ ಚಿತೆಯೇನು, ವಿಶ್ವಾಸಕ್ಕಿಲ್ಲಿ ಸೋಲೇನು, ನಿಸ್ವಾರ್ಥಕ್ಕಿಲ್ಲಿ ಚಿತೆಯೇನು, ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಈ ಸತ್ಯಕ್ಕೆ ಸಾವೇನು, ಜಗದಾಟವೆಲ್ಲ ಇದೇನು, ವಿಶ್ವಾಸಕ್ಕಿಲ್ಲಿ ಸೋಲೇನು, ನಿಸ್ವಾರ್ಥಕ್ಕಿಲ್ಲಿ ಚಿತೆಯೇನು.
ಅಪ್ಪಾಜಿ, ಬಾಪಾಜಿ, ಮನೆಗೆ ಹೋಗೋಣ.
ಎಲ್ಲಿದ್ದಾರಪ್ಪ ನನ್ನ ಹೆಂಡತಿ ಮತ್ತು ನನ್ನ ಒಡ ಹುಟ್ಟಿದ ತಮ್ಮ?
ಅಪ್ಪಾಜಿ, ಅಗೋ ಅಲ್ಲಿ ಕಾಣುವ ಗುಡಿಸಲಿನಲ್ಲಿದ್ದಾರೆ.
ಈ ಗುಡಿಸಲಲ್ಲಿ ವಾಸ ಮಾಡುತ್ತಿದ್ದಾರೆ. ದುಃಖವನ್ನು ಅರಿಯದೆ ನನ್ನ ಹೆಂಡತಿ ಮತ್ತು ನನ್ನ ಒಡ ಹುಟ್ಟಿದ ತಮ್ಮ ಈ ಗುಡಿಸಲಲ್ಲಿ ವಾಸ ಮಾಡುತ್ತಿದ್ದಾರೆ. ಮಗು, ನಾನು ಪಾಪಿ ಮಗು, ನಾನು ಪಾಪಿ.
ಇರಲಿ ಬಾಪಾಜಿ, ಮನೆಗೆ ಹೋಗೋಣ.
ಕತೆಯಾಯಿತಿ ಬದುಕು, ಕತೆಯಾಯಿತಿ, ಕತೆಯಾಯಿತಿ.
ಅಮ್ಮ ನೋಡಮ್ಮ, ಇಲ್ಲಿ ಯಾರು ಬಂದಿದ್ದಾರೆ?
ಮಗು ಕಂದ, ಯಾರಪ್ಪ ಇವರು?
ನಾನು ಸಾವಿತ್ರಿ, ನಾನು.
ಸ್ವಾಮಿ, ನೀವು ಈಗ ಬಂದ್ರ? ಈ ಬಡಪಾಯಿ ಮೇಲೆ ಈಗ ನೆನಪಾಯ್ತೇನ್ರಿ?
ಚೊಕ್ಕ ಚಿನ್ನದಂತಿರುವ ನಿನ್ನ ಮೇಲೆ ಸಂಶಯ ಪಟ್ಟು ಅಪವಾದ ಹೊರಸಿ ತುತ್ತನ್ನಕ್ಕಾಗಿ ಬೀದಿ ಬೀದಿ ತಿರುಗುವ ಪರಿಸ್ಥಿತಿ.
ಸಾವಿತ್ರಿ, ನಾನು ಪಾಪಿ. ಸಾವಿತ್ರಿ, ನಾನು ಪಾಪಿ. ಈ ಪಾಪಿಯನ್ನು ಕ್ಷಮಿಸಿ.
ಸ್ವಾಮಿ, ಆಗಿದ್ದಲ್ಲ ಏನಾಗಬೇಕು ಆಗಿ ಹೋಗಿದೆ. ಮುಂದೆ ಬರುವ ಈ ಮುಂಬಾಳಿನ ಸುಖಕ್ಕೋಸ್ಕರೆಂದು ನಾವು ತಿಳಿದುಕೊಳ್ಳಬೇಕು ಸ್ವಾಮಿ.
ಅಮ್ಮ, ನಾನು ಅಜ್ಜ ಮತ್ತು ಚಿಕ್ಕಪ್ಪನನ್ನು ಕರೆದುಕೊಂಡು ಬರುತ್ತೇವೆ. ನಂತರ ಮುಂದಿನ ವಿಚಾರ.
ಸಾವಿತ್ರಿ, ಇಂಥ ಮಗುವನ್ನು ಪಡಿಬೇಕಾದ್ರೆ ನಾವೇ ಪುಣ್ಯಶಾಲಿಗಳು.
ಹೇ ಹಾ ಹೇ ಓ ಪ್ರೇಮವೀಣ ಹರ್ಷವೀಣ ಕರುಣಾ ಗುರು
ನಾನು ಹೇಳಿದ ಕೆಲಸ ಏನು ಮಾಡಿದೆ ಉಮೇಶ್?
ಓಹೋ, ಆ ವಿಷಯವೇ? ಇದು ನಾ ತಂದ ಮಾಂಗಲ್ಯ, ಸ್ವಂತ ದುಡಿಮೆಯಿಂದ ತಂದ ಮಾಂಗಲ್ಯ. ಕಟ್ಟಿ ಅಪ್ಪಾಜಿ.
ಆ ಜಗನ್ನಾಥ ಆಡಿದ ಮಾತಿನಿಂದ ನೀನು ನಮ್ಮ ಕೈ ಬಿಟ್ಟೆಂದು ತಿಳಿದುಕೊಂಡಿದ್ದೆ. ಕೊನೆಗೆ ನನ್ನ ಮಗನಿಂದ ನನ್ನನ್ನು ನನ್ನ ಹೆಂಡತಿಯನ್ನು ಒಂದುಗೂಡಿಸಿ ನೀ ತಂದ ಮಾಂಗಲ್ಯದಿಂದ ಈ ಮಗನಿಂದ ಮಾಂಗಲ್ಯ ಕಟ್ಟಿಸಿ ಮಗ ತಂದ ಮಾಂಗಲ್ಯ ಎಂದು ಮಾಂಗಲ್ಯ ಕಟ್ಟು.
ಅತ್ತಿಗೆ, ಅಣ್ಣ, ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಶಿವಯೋಗಿ ಸಿದ್ದರಾಮೇಶ್ವರನಲ್ಲಿ ಪ್ರಾರ್ಥಿಸೋಣ. ನಡೆಯರಮ್ಮ.
ಜಯ ಜಯ ಗುರುವರ ಕರುಣ.